ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ವ್ಯಕ್ತಿತ್ವ ಮತ್ತು ನಂಬಿಕೆ ಜೀವನದಲ್ಲಿನ ಅತಿ ಅಮೂಲ್ಯವಾದ ಆಸ್ತಿ. ಯಾವ ಕಾರಣಕ್ಕೂ ಇವುಗಳನ್ನು ಹಗುರವಾಗಿ ಪರಿಗಣಿಸಬಾರದು ಮತ್ತು ಕಳೆದುಕೊಳ್ಳಲೂಬಾರದು. ನಿರ್ಮಲವಾದ ಮನಸ್ಸುಳ್ಳವರು ಸದಾಕಾಲ ಬೇರೆಯವರಲ್ಲಿ ಒಳಿತನ್ನೇ ಕಾಣುತ್ತಾರೆ. ದುರಾಶೆಯುಳ್ಳವರು ಪ್ರತಿ ವ್ಯಕ್ತಿ ಮತ್ತು ಕ್ರಿಯೆಯಲ್ಲಿಯೂ ದೋಷವನ್ನು ಹುಡುಕುತ್ತಾನೆ. ಅದನ್ನು ಬೇರೆಯವರಿಗೆ ಚಾಡಿ ಹೇಳಿ ಸಂಬಂಧವನ್ನು ಕೆಡಿಸುತ್ತಾನೆ. ಇತರರಲ್ಲಿ ತಪ್ಪು ಹುಡುಕುವ ಮೊದಲು ಯೋಚಿಸಬೇಕು. ಅದನ್ನು ಇನ್ನೊಬ್ಬರಿಗೆ ಹೇಳುವ ಮುನ್ನ ಆಲೋಚಿಸಬೇಕು. ಅದು ತನ್ನಿಂದಲೂ ಆಗಿರಬಹುದು ಎಂದು ಬೇರೆಯವರ ಬಗ್ಗೆ ಏನನ್ನಾದರೂ ಪ್ರಚಾರ ಮಾಡುವ ಮುನ್ನ ಅವರ ಸ್ಥಾನದಲ್ಲಿ ನಮ್ಮನ್ನು ಕಲ್ಪಿಸಿಕೊಂಡರೆ ನಾವು ಯಾರ ಬಗ್ಗೆಯೂ ಅಪಪ್ರಚಾರ ಮಾಡುವುದಿಲ್ಲ. ನುಡಿದಂತೆ ನಡೆಯುವವರು ಅತಿ ಉತ್ತಮವಾದ ಗುಣ ನಡತೆಯನ್ನು ಹೊಂದಿರುತ್ತಾರೆ. ವಿನಾಕಾರಣ ಅವರನ್ನು ರೊಚ್ಚಿಗೆಬ್ಬಿಸಿದರೆ ಆಗುವ ಅನಾಹುತಗಳನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮನ್ನು ನಾವು ಸಮರ್ಥಿಸಿಕೊಳ್ಳುವಾಗ ನುರಿತ ವಕೀಲರಂತೆ ವಾದ ಮಾಡುತ್ತೇವೆ. ಅದೇ ತಪ್ಪನ್ನು ಇತರರು ಮಾಡಿದರೆ ನ್ಯಾಯಾಧೀಶರಂತೆ ತೀರ್ಮಾನ ಕೊಡಲು ಮುಂದಾಗುತ್ತೇವೆ. ತಾನು ಮಾಡಿದ್ದು ಮಾತ್ರ ಸರಿ, ಇತರರು ಮಾಡುವುದು ಸರಿಯಿಲ್ಲ, ಸದಾಕಾಲ ಇತರರು ನಮಗೆ ಕೆಟ್ಟದ್ದನ್ನೇ ಮಾಡುತ್ತಾರೆ ಎಂದು ಆಲೋಚಿಸುವವರು ಸದಾಕಾಲ ದುಃಖಿಗಳಾಗಿರುತ್ತಾರೆ. ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ. ಸ್ವಾರ್ಥದಿಂದ ಬದುಕು ನಡೆಸುವವರು ಎಲ್ಲ ಪರಿಸ್ಥಿತಿಯನ್ನು ತಮ್ಮ ಪರವಾಗಿಯೂ ಮತ್ತು ಇತರರ ವಿರೋಧವಾಗಿಯೂ ವಿಶ್ಲೇಷಿಸುತ್ತಾರೆ. ಯಾರಾದರೂ ಅವರು ಮಾಡಿದ ತಪ್ಪುಗಳ ಬಗ್ಗೆ ಕೇಳಿದರೆ ಮೊಂಡು ವಾದ ಮಾಡಿ ನುಣುಚಿಕೊಳ್ಳುತ್ತಾರೆ. ತನ್ನವರ ಬಗ್ಗೆ ಅಗತ್ಯ ಗಮನ ಹಾಗೂ ಪ್ರೀತಿಯನ್ನು ಹೊಂದಿಲ್ಲದ ಮನುಷ್ಯರು ಮುಖವಾಡ ಹೊತ್ತುಕೊಂಡೇ ಕಾಲ ಕಳೆಯುತ್ತಾರೆ. ತನ್ನವರ ಯಾವ ಅಗತ್ಯಗಳಿಗೂ ಇವರು ಸ್ಪಂದಿಸುವುದಿಲ್ಲ. ಸಂಸಾರವೆನ್ನುವುದು ಕಾಮನೆಗಳ ಈಡೇರುವಿಕೆಗೆ ಮಾತ್ರ ಇರುವುದಲ್ಲ. ಮೌಲ್ಯಯುತವಾದ ಜೀವನವನ್ನು ನಿಭಾಯಿಸುವುದು, ನಾಡಿನ ಉತ್ತಮ ಪ್ರಜೆಗಳ ಕರ್ತವ್ಯಗಳನ್ನು ನಿಭಾಯಿಸುವುದು ಅದರಲ್ಲಿ ಸೇರಿದೆ. ಅತಿಯಾದ ಮೋಹವಾಗಲಿ, ಕೋಪವಾಗಲಿ, ದ್ವೇಷವಾಗಲಿ, ಸೇಡಾಗಲಿ ಒಳ್ಳೆಯದಲ್ಲ. ಇವೆಲ್ಲವೂ ಬದುಕಿನ ನಿಜವಾದ ಶತ್ರುಗಳಿಗಿಂತ ಅಪಾಯಕಾರಿ. ಅರಿವಿಗೆ ಬರುವ ಮೊದಲೇ ಮನುಷ್ಯನನ್ನು ವಿನಾಶದ ಅಂಚಿಗೆ ದೂಡುತ್ತವೆ. ಇತರರ ಭಾವನೆಗಳ ಜೊತೆಗೆ ಎಂದೂ ಆಟ ಆಡಬಾರದು. ಅವರಿರುವ ಜಾಗದಲ್ಲಿ ನಾವಿದ್ದರೆ ಏನು ಮಾಡುತ್ತಿದ್ದೆವು ಎಂಬುದನ್ನು ಒಂದು ಕ್ಷಣ ಆಲೋಚಿಸಿದರೆ ಆಗುವ ತಪ್ಪುಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.